ಹಾಯ್, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ ನನ್ನ ಯೂಟ್ಯೂಬ್ ಪ್ರಿಯ ಬಾಂಧವರು? ನೋಡಿ, ವಿಡಿಯೋ ಶುರು ಮಾಡ್ತಾ ಇದ್ದೇನೆ. ಇದು ನಮ್ಮ ಪಕ್ಕದ ಮನೆಯಲ್ಲಿ ತೆಂಗಿನಕಾಯಿ ತೆಗಿಲಿಕ್ಕೆ ಬಂದಿದ್ದರು. ಅವರು ಮರ ಹತ್ತುವ ಒಂದು ಮೆಷಿನ್ ತಗೊಂಡು ಬಂದಿದ್ದರು. ನೋಡಿ, ಅವರು ಮೇಲೆ ಹೋಗ್ತಾ ಇದ್ದಾರೆ ಮೆಷಿನಲ್ಲಿ. ಅದಕ್ಕೊಂದು ರೋಪ್ ಉಂಟು, ರೋಪ್ ಕಟ್ಟಿ ಮೆಷಿನನ್ನು ಮೇಲೆ ಎಳ್ಕೊಂಡು ಎಳ್ಕೊಂಡು ಹೋಗ್ತಾರೆ. ಆದರೆ ಬೆನ್ನಿಗೆ ಎಂತ ಆಧಾರ ಇಲ್ಲ, ಅದನ್ನೇ ಮೇಲೆ ಮಾಡಿಕೊಂಡು ಹತ್ಕೊಂಡು ಹೋಗ್ತಾರೆ. ಸ್ವಲ್ಪ ಈಸಿ ಉಂಟಲ್ಲ, ನಾನು ಕೂಡ ಹತ್ತಬೋದು ಅಂತ ಅನಿಸ್ತದೆ. ಓಕೆ, ಟೈಮ್ ವೇಸ್ಟ್ ಮಾಡದೆ ಗರ್ಭಕೋಶ ಗೆಡ್ಡೆ ಬಗ್ಗೆ ಮಾತನಾಡುವ. ನಾನು ಎರಡು ಸಾವಿರದ ಎಂಟರಲ್ಲಿ ಒಮ್ಮೆ ಆಪ್ರೇಷನ್ ಮಾಡಿಸಿಕೊಂಡಿದ್ದೇನೆ. ಆವಾಗ ನನಗೆ ಅಪೆಂಡಿಕ್ಸ್ ಆಗಿತ್ತು. ಅಪೆಂಡಿಕ್ಸ್ ಇದು ಸ್ಕ್ಯಾನಿಂಗ್ ಮಾಡುವಾಗ ಅಪೆಂಡಿಕ್ಸ್ ಉಂಟು ಅಂತ ಗೊತ್ತಾಯಿತು. ಅದರೊಟ್ಟಿಗೆ ಗೆಡ್ಡೆನೂ ಉಂಟು ಅಂತ ಗೊತ್ತಾಯಿತು. ಆಗ ನಾನು ಅಪೆಂಡಿಕ್ಸ್ ಮಾಡುವಾಗ ಈ ಗೆಡ್ಡೆಗಳನ್ನು ಕೂಡ ತೆಗೆದು ಬಿಡಿ ಸರ್ ಅಂತ ಹೇಳಿದ್ದಕ್ಕೆ ಗೋಪಿನಾಥ ಪೈ ಪುತ್ತೂರು ಸಿಟಿ ಹಾಸ್ಪಿಟಲಲ್ಲಿದ್ದಾರೆ. ಆಗ ಅವರು ನನಗೆ ಅಪೆಂಡಿಕ್ಸ್ ಜೊತೆ ಈ ಗೆಡ್ಡೆಗಳನ್ನು ಕೂಡ ತೆಗೆದು ಬಿಟ್ಟರು. ಆವಾಗ ನಾಲ್ಕೈದು ಗೆಡ್ಡೆ ಇತ್ತು, ಅಂದರೆ ಕೋಳಿ ಮೊಟ್ಟೆ ಥರ ಇತ್ತಂತೆ, ಸಣ್ಣ ಸಣ್ಣಾಗಿ ಬೇರೆ ಬೇರೆ ಇತ್ತು. ಆಗಲೇ ನನಗೆ ಡಾಕ್ಟ್ರು ಹೇಳಿದರು, ನಿಮಗೆ ಇನ್ನೂ ವಾಪಸ್ ಬರ್ತದೆ ಇದು, ಇನ್ನು ಗರ್ಭಕೋಶನೇ ತೆಗೆದ್ರೆ ಒಳ್ಳೆಯದು, ಯಾಕೆಂದರೆ ಸಣ್ಣ ಸಣ್ಣದು ಬೇರೆ ಬೇರೆ ಉಂಟು ಇದರಲ್ಲಿ, ಸುಮಾರು ನಾಲ್ಕೈದು ಸಿಕ್ಕಿತ್ತು, ಇನ್ನೂ ಬರುವ ಅಂದಾಜುಂಟು ನಮಗೆ. ಎಲ್ಲರೂ ಎಲ್ಲನಾದರೂ ಬುಡ ಸಮೇತ ಕಿತ್ತು ತೆಗಿಲಿಕ್ಕೆ ಆಗುವುದಿಲ್ಲ ಗರ್ಭಕೋಶದಲ್ಲಿ. ನಿಮಗೆ ಒಂದು ಮಗು ಇರುವ ಕಾರಣ ಈಗ ಹಾಗೆ ಇರಲಿ ಗರ್ಭಕೋಶ, ಸದ್ಯದ ಮಟ್ಟಿಗೆ ಇರಲಿ, ಆಮೇಲೆ ಮತ್ತೆ ನೋಡುವ ಅಂತ ಹೇಳಿದರು. ಹಾಗೆ ನಾನು ಆಪ್ರೇಷನ್ ಮಾಡಿಸಿಕೊಂಡು ಆಮೇಲೆ ನಮಗೆ ಒಂದೇ ಮಗು ಇದ್ದದ್ದು ಆಗ. ಎರಡು ಸಾವಿರದ ಎಂಟರಲ್ಲಿ ನನ್ನ ಏಜು ಇಪ್ಪತ್ತ ನಾಲ್ಕು ವರ್ಷ. ಆದ ಕಾರಣ ಅಷ್ಟು ಬೇಗ ನಾನು ಗರ್ಭಕೋಶ ತೆಗೆಯುವುದು ಸರಿಯಲ್ಲ ಅಂತ ಅನಿಸಿತು. ಇನ್ನೊಂದು ಮಗು ಆದರೆ ಆಗ್ತದಲ್ವಾ ಅಂತ ಸ್ವಲ್ಪ ಸಣ್ಣ ಆಸೆಯಿಂದ ಅವಾಗ ಗರ್ಭಕೋಶ ತೆಗಿಲಿಲ್ಲ ನಾನು, ಹಾಗೆ ಉಳಿಸಿಕೊಂಡೆ. ಆಮೇಲೆ ಎರಡು ಸಾವಿರದ ಹದಿನೈದಲ್ಲಿ ಏನೋ ಹೊಟ್ಟೆಯೊಳಗೆ ಒಂಥರ ಗಟ್ಟಿ ಗಟ್ಟಿ ಸಿಕ್ಕ ಹಾಗೆ ಆಗ್ತಿತ್ತು. ಅದಕ್ಕೆ ಒಮ್ಮೆ ಟೆಸ್ಟ್ ಮಾ ಸ್ಕ್ಯಾನಿಂಗ್ ಮಾಡುವ ಅಂತ ಹೋಗಿ ನೋಡುವಾಗ ವಾಪಸ್ ಫೈಬ್ರಾಯ್ಡ್ ಉಂಟು, ನಿಮಗೆ ಗೆಡ್ಡೆಗಳು ಎಲ್ಲ ಬಂದಿದೆ, ಸಣ್ಣ ಸಣ್ಣ ಉಂಟು ಈಗ ಅಂತ ಹೇಳಿದರು. ಆದ ಕಾರಣ ಹಾಗೆ ಡಿಲೇ ಮಾಡ್ತಾ ಆಯುರ್ವೇದಿಕ್ ಅದು ಇದು ಎಲ್ಲ ಸುಮಾರು ಮೆಡಿಸನ್ ಮಾಡಿದೆ. ಯಾವ ಮೆಡಿಸನಲ್ಲೂ ಕಡಿಮೆ ಆಗಲಿಲ್ಲ. ಮತ್ತೆ ಮತ್ತೆ ಸ್ಕ್ಯಾನಿಂಗ್ ಮಾಡುವಾಗ ಹಾಗೆ ಇದ್ದಷ್ಟೇ ಇತ್ತು, ಸಣ್ಣದೇನೂ ಆಗಲಿಲ್ಲ ಆಯುರ್ವೇದಿಕ್ ಮಾಡಿದರೂ ಕೂಡ. ಅದಕ್ಕಾಗಿ ಇನ್ನು ಆಪ್ರೇಷನ್ ಮಾಡಿಸಿಕೊಳ್ಳುವ ಅಂತ ಈಗ. ಆಮೇಲೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅಂದರೆ ಸ್ವಲ್ಪ ಹೋಮ್ ನರ್ಸ್ ಕೆಲಸ ಮಾಡುವ ಕಾರಣ, ವಯಸ್ಸಾದವರು ನೋಡುವ ಕಾರಣ ಅವರನ್ನು ಎತ್ತೋದು, ಆಚೆ ಈಚೆ ಕರ್ಕೊಂಡು ಹೋಗೋದೆಲ್ಲ ಇತ್ತಲ್ಲ, ಹಾರ್ಡ್ ವರ್ಕೆಲ್ಲ. ಆದ ಕಾರಣ ನಾನು ಸ್ವಲ್ಪ ಡಿಲೇ ಮಾಡಿಕೊಂಡು ಮಾಡ್ಕೊಂಡು ಮಾಡಿಕೊಂಡು ಕಳೆದ ಡಿಸೆಂಬರ್ ನವಂಬರಲ್ಲಿ ಮಾಡಿಸಿಕೊಂಡೆ ಆಪ್ರೇಷನ್. ಈಗ ಆಪ್ರೇಷನ್ ಆಗಿ ಒಂದು ವರ್ಷ ಆಯಿತು ನನಗೆ. ಆಪ್ರೇಷನ್ ಆಗಿ ಸರಿ ರೆಸ್ಟ್ ಕೂಡ ಮಾಡಲಿಲ್ಲ. ಹದಿನೈದು ದಿವಸಕ್ಕೆ ಸ್ವಲ್ಪ ಸ್ವಲ್ಪ ಅಡಿಗೆ ಕೆಲಸ ಎಲ್ಲ ಮಾಡಲಿಕ್ಕೆ ಶುರು ಮಾಡಿದೆ. ಅಂದರೆ ಮನೆಯಲ್ಲಿ ಯಾರೂ ಅಷ್ಟೇ ಸರಿ ಇರಲೇ ಇಲ್ಲ ನನಗೆ ಕೆಲಸಕ್ಕೆ, ನಾನೇ ಮಾಡಬೇಕಿತ್ತು ಕುಕ್ಕಿಂಗ್ ಎಲ್ಲ. ಐದಾರು ಜನ ಊಟಕ್ಕಿದ್ದರು, ಪಿ ಜಿ ಥರ ಮಾಡ್ತಾಯಿದ್ದೆ ಅಲ್ವಾ ಹಾಗೆ. ಆಪ್ರೇಷನ್ ಆಗಿ ಎರಡು ತಿಂಗಳ ನಂತರ ನನಗೆ ತುಂಬ ಬೆವರಲಿಕ್ಕೆ ಸ್ಟಾರ್ಟ್ ಆಯಿತು. ಅದು ಅಂದರೆ ತುಂಬ ಹಿಂಸೆ, ತಡೀಲಿಕ್ಕೆ ಆಗೋದಿಲ್ಲ. ಈಗಲೂ ಉಂಟು ನನಗೆ, ಅದು ಹೋಗುದಿಲ್ಲಂತೆ, ಲೈಫ್ ಲಾಂಗ್ ಅಂತೆ ನನಗೆ.
ಹೇಗೆ ಅಂದರೆ ಫಸ್ಟಿಗೆ ಫುಲ್ಲು ಮೈ ಬಿಸಿ ಆಗ್ತದೆ, ಸುಡ್ತಾ ಇರ್ತದೆ, ಬೆಂಕಿ ಥರ ಬರ್ತದೆ ನನಗೆ ದೇಹ ಇಡೀ ಫುಲ್ಲು. ಆ ಕ್ಷಣದಲ್ಲಿ ನನ್ನ ಕೈ ಕಾಲೆಲ್ಲ ಫುಲ್ಲು ಸ್ಟ್ರೈಟ್ ಆಗ್ತದೆ, ಅಂದರೆ ಜುಮ್ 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 ಆಗ್ತಾ ಇರ್ತದೆ ಕಾಲಿಂದ ಮೇಲೆ ತನಕ ನನಗೆ. ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಇರ್ತದೆ, ಫುಲ್ಲು ಬಿಸಿ ಆಗ್ತದೆ, ಆಮೇಲೆ ಫುಲ್ಲು ಬೆವರೇ ಇಳೀತದೆ. ಆ ಕ್ಷಣದಲ್ಲಿ ಸ್ವಲ್ಪ ನಾನು ಫ್ಯಾನ್ ಅಡಿಯಲ್ಲಿ ಎಲ್ಲಿ ಬಂದು ಕೂತರೆ ಆರಾಮ, ನಾನು ಬ ಇದು ಆಗ್ತದೆ, ಬೆವರುವುದಿಲ್ಲ ಅಷ್ಟು. ಇಲ್ಲದ್ರೆ ನಾನು ಅಡುಗೆ ರೂಮಲ್ಲೇ ಎಲ್ಲಿಯಾದರೂ ಇದ್ದರೆ, ಜಾಸ್ತಿ ಅಡುಗೆ ಮಾಡ್ತಾಯಿದ್ದರೆ, ಬೆಂಕಿ ಹತ್ರ ಇದ್ದರೆ ನನಗೆ ನಿಂತಲ್ಲೇ ನೀರು ಮೇಲೆಯಿಂದ ಕೆಳಗೆ ಇಳಿದು ಹೋಗ್ತದೆ ಬೆವರು, ಅಷ್ಟು ಬೆವರ್ತದೆ ನನಗೆ, ತಡೆಯುವುದಿಲ್ಲ ಆ ಕ್ಷಣ ನನಗೆ ತಡೆಯುವುದಿಲ್ಲ. ತುಂಬ ಕೋಪ ಬರ್ತದೆ, ಏನಾದರೂ ಸಿಕ್ಕಿದ್ದನ್ನೆಲ್ಲ ತೆಗೆದು ಬಿಸಾಕುವ ಬಿಸಾಕಿ ಹೋಗುವ ಅಂತ ಅನಿಸ್ತದೆ. ಆ ಕ್ಷಣ ಅಂತೂ ನನಗೆ ತಡೆಯುವುದೇ ಇಲ್ಲ. ಆ ಕ್ಷಣವನ್ನು ಹೇಗೆ ನಾನು ವರ್ಣಿಸಬೇಕು ಅಂತಲೇ ಹೇಳಲಿಕ್ಕೆ ಆಗುವುದಿಲ್ಲ, ಅಷ್ಟು ನನಗೆ ಬೆವರ್ತದೆ, ಅಷ್ಟು ಹಿಂಸೆ ಆಗ್ತಾ ಇರ್ತದೆ ಆ ಕ್ಷಣ ನನಗೆ. ತುಂಬ ತಂಪಾದ ಗಾಳಿಯಲ್ಲಿದ್ದರೆ ನನಗೆ ಅಷ್ಟೇನಾಗೋದಿಲ್ಲ. ಎ ಸಿ ಎ ಸಿಯಲ್ಲಿ ಎಲ್ಲ ಇದ್ದರೆ ಅಷ್ಟು ಗೊತ್ತಾಗೋದಿಲ್ಲ. ಯಾಕಂದರೆ ಒಂದು ಸಲ ನಾನು ಬ್ಯಾಂಕಿಗೆ ಹೋದಾಗ ನನಗೆ ಆ ಕ್ಷಣ ಬೆವರ್ತಾ ಇತ್ತು, ನನಗೆ ಅಷ್ಟೇನಾಗಲಿಲ್ಲ, ಅಲ್ಲಿಂದ ಅಲ್ಲಿಗೆ ಕೂಲಾಯಿತು. ಈ ಬೆಂಕಿ ಹತ್ರ ಗ್ಯಾಸ್ ಹತ್ರ ಎಲ್ಲ ಇದ್ದರೆ ನನಗೆ ತಡೀಲಿಕ್ಕೆ ಆಗೋದಿಲ್ಲ. ಆ ಕ್ಷಣ ತುಂಬ ಕೋಪ ಬರ್ತದೆ, ಸಹಿಸೋಕ್ಕಾಗೋದಿಲ್ಲ ನಾ ಈ ನೋವನ್ನು. ಈ ಬೆವರುದು ಪ್ರತಿ ಎರಡು ಗಂಟೆಗೊಮ್ಮೆ ಬೆವರ್ತದೆ ನನಗೆ, ಪ್ರತಿ ಎರಡು ಗಂಟೆಗೊಮ್ಮೆ ಬೆವರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಬೆವರುದು ಸಹ ಇದು ಆಗೋದು. ಈಗ ಸಹ ಕೂಡ, ಈಗ ಈ ಕ್ಷಣ ಕೂಡ ನನಗೆ ಬೆವರ್ತಾ ಉಂಟು, ಬೆಂಕಿ ಬರ್ತಾ ಉಂಟು ದೇಹದಲ್ಲಿ, ಫುಲ್ಲು ಸುಡ್ತಾ ಉಂಟು, ಬೆಂಕಿ ಬರ್ತಾ ಉಂಟು, ಬೆವರ್ತದೆ, ಕೂಲಾಗ್ತದೆ. ಆಮೇಲೆ ಒಂದು ಐದು ನಿಮ್ ಐದು ನಿಮಿಷ ಅಲ್ಲ, ಒಂದು ಮೂರು ನಿಮಿಷ ಇರ್ತದೆ ನನಗೆ, ಸಹಿಸಲಿಕ್ಕೆ ಆಗೋದಿಲ್ಲ. ಈಗ ಈಗ ಕೂಡ ಹಾಗೆ ಆಗ್ತುಂಟು. ನಾನು ವಿಡಿಯೋ ಆಫ್ ಮಾಡಿ ಆಮೇಲೆ ಮಾಡ್ತೇನೆ. ಓಕೆ, ಬೆವರಲಿಕ್ಕೆ ಸ್ಟಾರ್ಟ್ ಆದ ಮೇಲೆ ನಾನು ವಾಪಸ್ ಡಾಕ್ಟ್ರ್ ಹತ್ರ ಹೋಗಿ ಮಾತನಾಡಿದೆ. ಆವಾಗ ಅವರು ಸರ್ಜನ್ ಮತ್ತೊಬ್ಬರು ಡಾಕ್ಟ್ರಿಗೆ ಬರೆದು ಕೊಟ್ಟರು, ಲೇಡಿ ಡಾಕ್ಟ್ರಿಗೆ. ಅವರು ನನ್ನ ಇದೆಲ್ಲ ನೋಡಿದೆ, ಓ ನಿಮಗೆ ಗರ್ಭಕೋಶದ ಜೊತೆ ಗರ್ಭಕಂಠನೂ ತೆಗೆದಿದ್ದಾರಲ್ಲ, ಅದರಿಂದಾಗಿ ನಿಮಗೆ ಹೀಗೆ ಬೆವರೋದು ಅಂತ ಹೇಳಿದರು ಅವರು. ಅದು ಆಗ್ತದೆ ಹಾಗೆ, ನಿಮಗೆ ಸ್ವಲ್ಪ ಮೆಡಿಸನ್ ಕೊಡ್ತೇನೆ, ಅದು ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತದೆ ಅಂತೇಳಿ ನನಗೆ ತಿಂಗಳಿಗೆ ಒಂದು ಸಾವಿರದ ರೂಪಾಯಿದು ಮೆಡಿಸನ್ ಆಯುರ್ವೇದಿಕ್ ಬರೆದು ಕೊಟ್ಟರು. ಎರಡು ತಿಂಗಳು ತಗೊಂಡೆ. ಮೆಡಿಸನಲ್ಲಿ ನನಗೆ ಏನು ಕಡಿಮೆ ಇಲ್ಲ, ಇದ್ದಾಗೆ ಇತ್ತು. ಅದಕ್ಕೆ ಆ ಮೆಡಿಸನನ್ನು ಬಿಟ್ಟೆ. ಈಗ ಹಾಗೇ ಅನುಭವಿಸ್ತಾ ಇದ್ದೇನೆ ನೋವನ್ನು. ರಾತ್ರಿ ಮಲಗುವಾಗ ನಿದ್ದೆಯಲ್ಲಿದ್ದರೆ ಗೊತ್ತಾಗೋದಿಲ್ಲ ನನಗೆ, ಅಂದರೆ ನಿದ್ದೆಯಲ್ಲಿರುವಾಗ ಬೆವರುವುದಿಲ್ಲ ಅಂತ ಕಾಣ್ತದೆ ನನಗೆ. ನಿದ್ದೆಯಿಂದ ಎಲ್ಲಿಯಾದರೂ ಸ್ವಲ್ಪ ಎಚ್ಚರ ಆದ ಕೂಡಲೇ ನನಗೆ ಆ ಕ್ಷಣ ಬೆವರಿ ಆಗ್ತದೆ. ಬೆವರಿದ ಮೇಲೆ ಎಷ್ಟು ಒಳ್ಳೆ ನಿದ್ದೆ ಇದ್ದರೂ ಕೂಡ ಬೆವರಿದ ಮೇಲೆ ನಿದ್ದೆ ಬರುವುದಿಲ್ಲ ನನಗೆ, ಫುಲ್ ಒಮ್ಮೆ ನಿದ್ದೆ ಹೋಗಿ ಆಗ್ತದೆ. ಆಮೇಲೆ ಬೇಗ ನಿದ್ದೆನೇ ಬರುವುದಿಲ್ಲ ನನಗೆ. ನಿದ್ದೆ ಕಡಿಮೆ ಆಗಿದೆ ಈಗ, ಸರಿಯಾಗಿ ನಿದ್ದೆನೇ ಬರುವುದಿಲ್ಲ ಈ ಬೆವರು ಇದರಿಂದ, ತೊಂದರೆಯಿಂದ. ಅದಕ್ಕೆ ನಾನು ತುಂಬ ಫುಲ್ ಬ್ಯುಸಿಯಾಗಿರಲಿಕ್ಕೆ ಇಷ್ಟಪಡ್ತೇನೆ. ಈಗ ಮನೆಯಲ್ಲಿ ಅಡಿಗೆ ಎಲ್ಲ ಐದಾರು ಜನ ಊಟ ಇದ್ದಾರೆ, ಪಿ ಜಿ ಇತ್ತು ಇಷ್ಟು ದಿವಸ, ಅವರೆಲ್ಲ ಈಗ ಬಿಟ್ಟು ಹೋದರು ಹುಡುಗರೆಲ್ಲ. ಈಗ ಯಾ ಒಂದು ಮೂರು ಜನ ಮಾತ್ರ ಇದ್ದಾರೆ. ಅದಕ್ಕೆ ಇನ್ನು ಪಿ ಜಿಯನ್ನು ಬಿಟ್ಟು ಎಲ್ಲಿಯಾದರೂ ಒಂದು ಲೀಸಿಗೆ ಜಾಗ ತಗೊಂಡು ಅಲ್ಲಿ ಕೆಲಸ ಮಾಡ್ತಾ ಇರೋದು ಆರಾಮ ಅಂತ ಉಂಟು. ಈಗ ಅಡಿಗೆ ಮಾಡಲಿಕ್ಕೆ ಆಗೋದಿಲ್ಲ ನನಗೆ, ಅಂದರೆ ಬಿಸಿ ಬೆಂಕಿ ಹತ್ರ ನಿಲ್ಲಲಿಕ್ಕೆ ಆಗೋದಿಲ್ಲ ನನಗೆ, ಸ್ವಲ್ಪ ಕಷ್ಟ ಆಗ್ತದೆ. ಮತ್ತು ಕೈ ಕಾಲೆಲ್ಲ ನೋವು ಬರಲಿಕ್ಕೆ ಸಹ ಶುರುವಾಗಿದೆ. ಅಂದರೆ ಈಗ ತಿಂಗಳು ತಿಂಗಳಾಗುವ ಮೆನ್ಸನ್ಸ್ ಎಲ್ಲ ಸ್ಟಾಪ್ ಆಯ್ತಾ ಎಲ್ಲ, ಆದ ಕಾರಣ ಈಗ ಗಂಟು ನೋವು, ಆ ನೋವು, ಈ ನೋವು ಎಲ್ಲ ಸ್ಟಾರ್ಟ್ ಆಗಿದೆ. ಈ ಬೆವರುದು ಒಂದು ಕಡೆ ತುಂಬ ಟೆನ್ಷನ್ ಆಗ್ತದೆ. ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಅದು ಇದು ಅಂತ ಸೆಟ್ಟಿಂಗ್ ಅದು ವೀಡಿಯೋ ಮಾಡಿಕೊಂಡು ಅದಕ್ಕೆ ವೀಡಿಯೋ ಹಾಕ್ಕೊಂಡು ಹಾಗೆ ಅದರಲ್ಲಿ ಬ್ಯುಸಿಯಾಗಿರ್ತೇನೆ. ಮತ್ತು ಮನೆಯಲ್ಲಿ ಇದ್ದ ಇದ್ದವರಿಗೆ ಈಗ ಅಡುಗೆ ಮಾಡಿ ಕೊಡ್ತಾ ಇದ್ದೇನೆ. ಹಾಗೆ ಜನವರಿ ನಂತರ ಇಲ್ಲಿ ಮನೆ ಖಾಲಿ ಮಾಡಿ ಆಚೆ ದೂರ ಹೋಗೋದು, ಮಡಿಕೇರಿ ಲೈನ್ ಹೋಗೋದು ಅಂತ ಉಂಟು. ಹಾಗೆ ಆಮೇಲೆ ನೋಡಬೇಕು ಏನಾಗ್ತದೆ ಅಂತ. ಸ್ವಲ್ಪ ಕೂಲಾದ ಏರಿಯಾಕ್ಕೆ ಹೋದರೆ ನನಗೆ ಸ್ವಲ್ಪ ದೇಹಕ್ಕೆ ಒಳ್ಳೆಯದಾಗ್ತದಲ್ಲ, ತಂಪಿದ್ದರೆ ಮಡಿಕೇರಿ ಎಲ್ಲ. ಇಲ್ಲಿ ತುಂಬ ಬಿಸಿಯಲ್ಲ ಇದು ಮಂಗಳೂರೆಲ್ಲ, ತಡೆಯುವುದಿಲ್ಲ ನನಗೆ. ಗಂಟೆ ಗಂಟೆನೂ ಬೆವರುವಾಗ ಭಾರಿ ಕಷ್ಟ ಆಗ್ತದೆ. ಯಾರ ಹತ್ರ ಹೇಳಬೇಕು ಆ ನೋವನ್ನು, ಹೇಗೆ ಸಹಿಸ್ತೆ ಸಹಿಸಬೇಕು ಅಂತೆಲ್ಲ ಗೊತ್ತಾಗೋದಿಲ್ಲ. ರಾತ್ರಿ ಎಲ್ಲ ಜೋರು ಬೆವರುವಾಗ ನಿದ್ದೆ ಟೈಮಲ್ಲಿ ನಿದ್ದೆ ಬಿಟ್ಟು ಹೀಗೆ ಕಣ್ಣೆಲ್ಲಾದ್ರು ಬಿಟ್ಟರೆ ಏನಾದರೂ ಎಚ್ಚರ ಆಯಿತು ಅಂತ ಕೂಡಲೇ ಬೆವರಲಿಕ್ಕೆ ಸ್ಟಾರ್ಟ್ ಆಯಿತು, ಬೆಂಕಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡಿ, ಪುದೀನ ಸೊಪ್ಪು ಎಲ್ಲ ನೆಟ್ಟಿದ್ದೇನೆ ನಾನು ಫ ಇದು ಬಕೆಟಲ್ಲಿ ಎಲ್ಲ ಹಾಕಿ. ಗಿಡ ತುಂಬ ಉಂಟು. ಇದನ್ನೆಂತ ಹೇಗೆ ಕರ್ ತಕೊಂಡು ಹೋಗುದಾ ಬಿಟ್ಟು ಹೋಗುದಾ ಒಂದು ಗೊತ್ತಾಗ್ತಿಲ್ಲ. ಒಂದು ಕಡೆ ಬೇಜಾರಾಗ್ತದೆ, ಮೂರು ವರ್ಷ ಆಯಿತು ಈ ಮನೆಗೆ ಬಂದು, ಈ ಮನೆ ಬಿಟ್ಟು ಹೋಗಬೇಕಲ್ಲ ಒಂದು ಕಡೆ ಬೇಜಾರು. ಈ ಮನೆಯನ್ನೆಲ್ಲ ಸಾಮಾನು ಪ್ಯಾಕ್ ಮಾಡಿ ಒಮ್ಮೆ ಕೊಂಡೋಗಿ ಅಲ್ಲಿ ಸೆಟ್ ಆಗೋ ತನಕ ತುಂಬ ಟೆನ್ಷನ್ ಆಗ್ತದೆ. ನೋಡಿ, ನನ್ನ ಬೆಕ್ಕೊಂದು ವೀಡಿಯೋ ಮಾಡಲಿಕ್ಕೆ ಬಿಡುವುದಿಲ್ಲ, ಕಾಲಿಗೆ ಬಂದು ಮೇಲೆ ಮೇಲೆ ಕಚ್ಚೋದು. ನಾನು ಹೇಗೆ ಹೋಗ್ತೇನೆ, ಎಲ್ಲಿ ಹೋಗ್ತೇನೆ, ಅಲ್ಲೇ ಹಿಂದೆ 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 ಸುತ್ತುತ್ತಾ ಉಂಟು. ಐದಾರು ಬೆಕ್ಕು ಮರಿ ಉಂಟು, ಅದನ್ನೆಲ್ಲ ತಕೊಂಡು ಹೋಗ್ಬೇಕಂತ ಉಂಟು. ಹೇಗೆ ತಕೊಂಡು ಹೋಗುದು ಗೊತ್ತಿಲ್ಲ, ಯಾವ ಬಾಕ್ಸಲ್ಲಿ ಹಾಕುದಾ, ಅಯ್ಯೋ ಎಲ್ಲ ಗೊತ್ತ ತಕೊಂಡೋದ್ರೆ ಸಾಕು ನನಗೆ. ಅವರು ಇಲ್ಲದ್ರೂ ಆಗುದಿಲ್ಲ, ಟೈಮ್ ಪಾಸ್ ಆಗ್ತದೆ ಚಂದ ಅವರೊಟ್ಟಿಗೆ ಮಕ್ಕಳ ಥರ. ಇದು ಬಟರ್ ಫ್ರೂಟದ್ದು ಗಿಡ ನೋಡಿ, ಅದಕ್ಕೆ ಎರಡು ವರ್ಷ ಆಯಿತು ಆ ಗಿಡಕ್ಕೆ, ಹಾಗೆ ಇಟ್ಟಿದ್ದೇನೆ, ತಕೊಂಡೋಗಿ ಅಲ್ಲಿ ನೆಡಬೇಕು. ಇದೆಲ್ಲ ನನ್ನ ಫ್ಲವರ್ಸ್ ಗಿಡ. ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ಒಂದು ವರ್ಷ ಆಯಿತು ನನ್ನ ಆಪ್ರೇಷನ್ ಆಗಿ. ಇವತ್ತು ಇಪ್ಪತ್ತೆಂಟು, ಹಾಗೆ ಒಂದು ಇವತ್ತಿಗೆ ಒಂದು ವರ್ಷ ಆಯಿತು. ಈಗ ತುಂಬ ದಪ್ಪ ಆಗಿದ್ದೇನೆ, ಮೊದಲು ಸಪುರ ಇದ್ದೆ ನಾನು. ಇವತ್ತು ನನ್ನ ಫೋಟೋ ಮ ಈಗ ಆಪ್ರೇಷನ್ ಆದ ಮೇಲೆದು ಫೋಟೋ ಹಾಕ್ತೇನೆ ಈಗ. ನೋಡಿ, ಒಂದು ವರ್ಷದ ಹಿಂದೆದ್ದು ಫೋಟೋ ಹೀಗೆ ಇದ್ದೆ ಆಪ್ರೇಷನ್ ಮೊದಲು, ಈಗ ಆಪ್ರೇಷನ್ ಆದ ಮೇಲೆದು ಫೋಟೋ ತೋರಿಸ್ತೇನೆ. ನೋಡಿ ಈಗ ಎಷ್ಟು ದಪ್ಪ ಆಗಿದ್ದೇನೆ ಅಂತ. ಇವಾಗದ್ದು ಫೋಟೋ ಇದು, ಇಷ್ಟು ದಪ್ಪ ಇದ್ದೇನೆ ಈಗ. ನೋಡಿ, ಫೈಬ್ರಾಯ್ಡ್ದು ಫೋಟೋ ಹಾಕಿದ್ದೇನೆ. ಮೂರು ಕೆ ಜಿ ಇತ್ತು ಇದರಲ್ಲಿ. ಇದರ ಮೇಲೆ ಮೇಲೆ ನೋಡಿ ದೊಡ್ಡ ದೊಡ್ಡದು ಉಂಟು. ನಾನು ಇದನ್ನು ಫೋಟೋನ ಸ್ವಲ್ಪ ಇದು ಮಾಡಿದ್ದೇನೆ, ಯಾಕೆಂದರೆ ಕಣ್ಣಿಗೆ ಹೊಡೀತಾ ಇತ್ತು ಬ್ಲಡ್ ಬ್ಲಡ್ ಎಲ್ಲ. ಸ್ವಲ್ಪ ಅಷ್ಟು ಕ್ಲೀನ್ ಕಾಣಬಾರ್ದು ಅಂತ ಸ್ವಲ್ಪ ಮಸ್ಕ್ ಮಸ್ಕ್ ಹಾಕಿ ಮಾಡಿದೆ. ನಿಮಗೆ ಜಾಸ್ತಿ ಇದು ಆದರೆ ಬ್ಲಡ್ ಕೆಲವರಿಗೆ ಆಗುವುದಿಲ್ಲಲ್ಲ, ಕೆಂಪು ಕೆಂಪು ಇತ್ತದು, ಅದಕ್ಕೆ ಸ್ವಲ್ಪ ಇದಾಗಿ ಅಷ್ಟು ಕ್ಲೀನಾಗಿ ಕಾಣದಾಗೆ ಮಾಡಿದ್ದೇನೆ. ನೋಡಿ ಎಷ್ಟು ದೊಡ್ಡದುಂಟು ಅಂತ. ನನ್ನ ಆಪ್ರೇಷನ್ ಮಾಡಿದ್ದೆ, ಮೂರು ಕೆ ಜಿ ಇತ್ತು ಇದರಲ್ಲಿ. ಹಾಗೆ ಒಂದು ವಿಡಿಯೋ ನಿಮಗೆ ನೋಡಲಿಕ್ಕೆ ಇರಲಿ ಅಂತ ಹಾಕಿದೆ. ಆಪ್ರೇಷನ್ ಆಗುವ ಮೊದಲು ನನಗೆ ಏನು ಗೊತ್ತಾ, ಒಂದು ಸೈಡ್ ನಾನು ಮಲಗಿದರೆ ಆ ಸೈಡಿಂದ ಈಚೆ ನಾನು ಕ ಮಗ್ಚಿ ತಿರುಗಿ ಮಲಗುವಾಗ ಒಮ್ಮೆಲೆ ಒಂದು ಇದರಾಗಿ ಅಡ್ಡ ಬೀಳ್ತಾ ಇತ್ತು ಅದು. ಆ ಸೈಡ್ಗೊಮ್ಮೆ ಈ ಸೈಡ್ಗೆ ಒಮ್ಮೆ ಮಗ್ಚಿ ಬೀಳ್ತಾ ಇತ್ತು. ಆ ಕ್ಷಣ ನನಗೆ ಅಲ್ಲಾಡಲಿಕ್ಕೆ ಆಗ್ತಿತ್ತು, ಅಂದರೆ ಅದು ಸೆಟ್ ಆಗೋ ತನಕ ಹೊಟ್ಟೆಯಲ್ಲಿ ಆಚೆ ಈಚೆ ಅದು ಇದು ಆಗ್ತಾಯಿತ್ತು. ನಾನು ಆಚೆ ಈಚೆ ತಿರುಗಿ ಮಲಗುವಾಗ ರ ಕೂಡಲೇ ನನಗೆ ಒಮ್ಮೆಲೆ ತಿರುಗಿ ಮಲಗಲಿಕ್ಕೆ ಆಗ್ತಾ ಇಲ್ಲ ಇತ್ತು, ಅಂದರೆ ಒಮ್ಮೆಲೆ ಅದು ಆಚೆ ಈಚೆ ಬೀಳ್ತಾ ಇತ್ತು.
ತಿರುಗಿ ಮಲಗುವಾಗ ನನಗೆ ಒಮ್ಮೆಲೆ ತುಂಬ ಜೀವ ಹೋದಾಗೆ ನೋವು ಆಗ್ತಾಯಿತ್ತು. ಮತ್ತು ಸ್ವಲ್ಪ ಹೊತ್ತು ಬಿಟ್ಟು ನಾನು ಈ ಸೈಡ್ ತಿರುಗಬೇಕಿತ್ತು, ಅಂದರೆ ಅದು ಅಲ್ಲಿ ಹೊಟ್ಟೆಯಲ್ಲಿ ಸರಿ ಸೆಟ್ಟಾಗಿ ಕೂತ್ಕೊಳ್ಬೇಕು. ಒಂದು ಸಲ ತಿರುಗಿ ಮಲಗುವಾಗ ಅದು ಆಚೆ ಈಚೆ ಅಲ್ಲಾಡ್ತದಲ್ಲ, ಒಮ್ಮೆಲೆ ಈಚೆ ತಿರುಗಿ ಮಲಗಿದರೆ, ಕೂಡಲೇ ಮಲಗಿದರೆ ಅದು ಒಮ್ಮೆಲೆ ಆಚೆಯಿಂದ ಈಚೆ ಬೀಳ್ತಾಯಿತ್ತು, ಈಚೆಯಿಂದ ಆಚೆ ಬೀಳ್ತಾಯಿತ್ತು. ಆ ಕ್ಷಣ ಜೀವ ಹೋದಾಗೆ ಆಗ್ತಾಯಿತ್ತು ನನಗೆ. ಅದು ಸ್ವಲ್ಪ ಸೆಟ್ಟಾಗೋ ತನಕ ಸುಮ್ಮನೆ ಜೀವ ಇಟ್ಟುಕೊಂಡು ಕೂತ್ಕೊಂಡು ಆಮೇಲೆ ಮೆಲ್ಲ ತಿರುಗಿ ಮಲಗೋದು ನಾನು ಮಲಗಬೇಕಿದ್ರೆ. ಆ ಥರ ಎಲ್ಲ ನೋವನ್ನು ತುಂಬ ಅನುಭವಿಸಿದ್ದೇನೆ. ಹೇಗೋ ಆಪ್ರೇಷನ್ ಮಾಡಿ ಆಯಿತು. ಆದರೆ ಆಪ್ರೇಷನ್ ಆದ ನಂತರ ಈ ಬೆವರುದೊಂದು ನನಗೆ ಲೈಫ್ ಲಾಂಗ್ ಉಂಟಲ್ಲ, ಸಹಿಸಲಿಕ್ಕೆ ಆಗೋದಿಲ್ಲ. ಯಾರ ಹತ್ರ ಹೇಳಬೇಕು ಈ ನೋವನ್ನು? ಅದಕ್ಕೇನು ಮೆಡಿಸನು ತುಂಬ ಮೆಡಿಸನ್ ಮಾಡಿದೆ, ಯಾವುದರಲ್ಲಿ ಕಡಿಮೆ ಇಲ್ಲದ್ರೆ ಎಂತ ಸುಮ್ಮನೆ ಎಷ್ಟು ಮೆಡಿಸನ್ ತಿನ್ಬೋದು? ನನಗೆ ಮೆಡಿಸನ್ ಅಂದರೆ ಆಗೋದಿಲ್ಲ ತಿನ್ನುವುದಂದರೆ. ನೋಡಬೇಕು ಏನಾಗ್ತದೆ ದೇವರ ದಯದಲ್ಲಿ. ನೋಡಿ ವಾಪಸ್ ನನಗೆ ಈಗ ಬೆವರ್ತಾ ಉಂಟು. ಆಗ ಇದು ವಿಡಿಯೋ ಮಾಡಲಿಕ್ಕೆ ಕೂತವಳು ನಾನು ಒಮ್ಮೆ ಆಚೆ ಎದ್ದು ಹೋಗಿ ಬಂದೆ, ವಾಪಸ್ ಬಂದು ಕೂತಿದ್ದೇನೆ. ಈ ವಿಡಿಯೋ ಮಾಡುವ ಇಷ್ಟೊತ್ತಿಗೆ ವಾಪಸ್ ನೋಡಿ ಬೆವರ್ತಾ ಉಂಟು ನನಗೆ, ಬೆಂಕಿ ಬರ್ತಾ ಉಂಟು ದೇಹದಲ್ಲಿ, ವಾಪಸ್ ಬೆವರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ನಾನು ಕೂತ್ಕೊಂಡು ಮೇಲೆ ಕೂತ್ಕೊಂಡು ಅಥವಾ ಮಲಗಿದವಳು ಎದ್ದು ಹೋಗುವಾಗ ನನಗೆ ಒಂದು ಐದು ನಿಮಿಷ ನೆಲದಲ್ಲಿ ನಡೀಲಿಕ್ಕೆ ಆಗೋದಿಲ್ಲ, ಕುಂಟುತ್ತಾ ಹೋಗ್ತೇನೆ ಸ್ವಲ್ಪ ಹೊತ್ತು ನಾನು. ಆಚೆ ಈಚೆ ಆಚೆ ಈಚೆ ಸ್ವಲ್ಪ ಕುಂಟುತ್ತಾನೆ ನಡೆಯುವುದು, ನನಗೆ ನಡೀಲಿಕ್ಕೆ ಆಗೋದಿಲ್ಲ, ಕಾಲು ಎರಡು ಅಡಿಯಿಂದ ನೋವು ಬರ್ತದೆ. ಈ ಆಪ್ರೇಷನ್ ಆದ ಮೇಲೆ ಅದೆಲ್ಲ ಶುರುವಾಗಿದ್ದು ನನಗೆ, ಇಲ್ಲದ್ರೆ ಇಲ್ಲ. ಅದು ಒಂದು ವರ್ಷದಿಂದಲೂ ಉಂಟು ನನಗೆ, ಆಪ್ರೇಷನ್ ಆದ ನಂತರ ಶುರುವಾಗಿದೆ ಅದು. ಈಗಲೂ ಮಲ ಈಗ ನಾನು ಎದ್ದು ಈಗ ಇಷ್ಟೊತ್ತು ಕೂತ್ಕೊಂಡಿದ್ದೆಲ್ಲ, ಎದ್ದು ಎದ್ದು ನಾನು ಹೋಗಿ ನಡೆಯುವಾಗ ಕುಂಟುತ್ತಾ ನಡಿತೇನೆ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು. ಈಗ ಹೋಗಿ ಬಂದೆ, ಹಾಗೆ ಕುಂಟುತ್ತಾ ಹೋದೆ, ಸ್ವಲ್ಪ ಹೊತ್ತು ಆಗುವಾಗ ಸರಿ ಆಗ್ತದೆ. ಒಂದು ಐದು ನಿಮಿಷ ಆಚೆ ಈಚೆ ನಡೆದ ಮೇಲೆ ಸರಿ ಆಗ್ತದೆ ಕಾಲು, ಅಷ್ಟೊತ್ತು ಕುಂಟುತ್ತೇನೆ. ಅದೆಲ್ಲ ಪ್ರಾಬ್ಲಮ್ ಉಂಟು. ನೋಡಿ ನನ್ನ ಗಿಡದಲ್ಲಿ ಟೊಮೆಟೊ ಎಲ್ಲ ಆಗ್ತಾ ಉಂಟು ಟ್ಯಾರಸಲ್ಲಿ. ಹಾಗೆ ಇನ್ನು ಹೋದಲ್ಲಿ ನಾನು ಈಗ ಮಡಿಕೇರಿಗೆ ಹೋದರೆ ಆ ಜಾಗದಲ್ಲಿ ಟೊಮೆಟೊ ಎಲ್ಲ ತರಕಾರಿ ಮಾಡಬೇಕು, ಅದರ ವೀಡಿಯೋ ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತೇನೆ ಆಯಿತಾ. ಎಲ್ಲ ವೀಡಿಯೋ ಹಾಕ್ತಾ ಇರ್ತೇನೆ. ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸು. ನಾನೊಂದು ಯೂಟ್ಯೂಬ್ ಮಾಡಬೇಕು ಅಂತ ಮಾಡಿದ್ದೇನೆ, ಅಂದರೆ ನಾನು ತುಂಬ ಬ್ಯುಸಿಯಾಗಿದ್ದರೆ ನನಗೆ ಟೆನ್ಷನ್ ಆಗೋದಿಲ್ಲಲ್ಲ ಈ ಕಾಯಿಲೆ ಎಲ್ಲ ಹಿಡ್ಕೊಂಡು. ಅದಕ್ಕೆ ಸ್ವಲ್ಪ ಬ್ಯುಸಿ ಇದ್ದರೆ ಈ ತರಕಾರಿ ಅದು ಇದು ಮಾಡಿಕೊಂಡು ಸ್ವಲ್ಪ ಟೆನ್ಷನ್ ಹೋಗ್ತದಲ್ವ, ಖುಷಿಯಾಗಿರ್ಲಿಕ್ಕೆ ಆಗ್ತದೆ. ಅದಕ್ಕೆ ತರಕಾರಿ ತುಂಬ ಮಾಡ್ತೇನೆ ನಾನು ಹೋದ ಮೇಲೆ. ಯೂಟ್ಯೂಬ್ಗೆ ಎಲ್ಲ ಶಾರ್ಟ್ ವೀಡಿಯೋ ಎಲ್ಲ ಸುಮಾರು ಹಾಕ್ತಾ ಇರ್ತೇನೆ, ದೊಡ್ಡ ವೀಡಿಯೋನೂ ಹಾಕ್ತೇನೆ. ನನಗೆ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಹೆಲ್ಪ್ ಮಾಡಿ ನನಗೆ. ನನಗೆ ಈಗ ನೋಡುವಾಗ ಅನಿಸ್ತದೆ ನಾನು ಆಪ್ರೇಷನ್ ಮಾಡಿಸಿಕೊಳ್ಬಾರ್ದು ಇತ್ತು, ಹಾಗೆ ಇರಬೇಕಿತ್ತು. ಇನ್ನು ಎಷ್ಟಾದರೂ ನಲ್ವತ್ತು ವರ್ಷ ಆಯ್ತಲ್ಲ, ಇನ್ನು ಎಷ್ಟು ಟೈಮ್ ಬದುಕಬೋದು, ಇನ್ನು ಏನಾದರೂ ಇದು ಆದರೆ ಮತ್ತೆ ಸಾಯ್ತಿತ್ತು ಆಚೆ. ನನಗೆ ಹಾಗೆ ಅನಿಸ್ತದೆ, ನಾನು ಆಪ್ರೇಷನ್ ಮಾಡಿಸಿಕೊಳ್ಬಾರ್ದಿತ್ತು, ಹಾಗೆ ಇರಬೇಕಿತ್ತು ಅಂತ. ಅಂದರೆ ಎಲ್ಲರೂ ಹೆದರಿಸ್ತಾ ಇದ್ದರು, ಅದು ಏ ಯಾವುದಕ್ಕಾದರೂ ಸೇರಿದರೆ ಮತ್ತೆ ಹೆಚ್ಚು ಕಡಿಮೆ ಆಗ್ತದೆ, ಬೇಗ ಆಪ್ರೇಷನ್ ಮಾಡಿಸ್ಕೊಳ್ಳಿ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಡಾಕ್ಟ್ರನವರೇ ಹೆದರಿಸ್ತಾ ಇದ್ದರು ನನಗೆ. ಬೇರೆ ಬೇರೆ ಡಾಕ್ಟ್ರನವ್ರ ಹತ್ರ ಕೇಳುವಾಗ ಹೇಳ್ತಾಯಿದ್ರು ಅವರು, ಅದು ಬೇರೆ ಏನಕ್ಕಾದರೂ ಇದು ಆದರೆ ಮತ್ತೆ ಸಮಸ್ಯೆ ಆಗ್ತದೆ, ತೆಗೆಸಿಕೊಳ್ಳಿ, ಇಟ್ಟುಕೊಳ್ಬೇಡಿ, ಗರ್ಭಕೋಶ ತೆಗೆದುಬೇಡಿ, ಹಾಗೆ ಹೀಗೆ ಅಂತ ಸುಮಾರು ಜನ ಹೆದರಿಸಿದ್ರು ನನಗೆ. ಆದ ಕಾರಣ ನಾನು ಆಪ್ರೇಷನ್ ಮಾಡಿಸಿಕೊಂಡದ್ದು.
ಇಲ್ಲಾಂದರೆ ಒಂದು ಇನ್ನು ಸದ್ಯಕ್ಕೆ ಬೇಡ ಇತ್ತು, ಹಾಗೆ ಬಿಡ್ಬೋದಿತ್ತು ಅಂತ ಅನಿಸ್ತದೆ. ಮತ್ತು ಲೇಟಾಗಿ ಆಪ್ರೇಷನ್ ಮಾಡಿಸಿಕೊಂಡ್ರೆ ಮತ್ತು ಬಿ ಪಿ ಶುಗರ್ ಅದು ಇದೆಲ್ಲ ಬರ್ತದಲ್ಲ. ಈಗ ನನಗೆ ಇಷ್ಟರ ತನಕ ಏನೂ ಇರಲಿಲ್ಲ, ಅಂದರೆ ನಲವತ್ತ ಮೂರು ವರ್ಷ ಆದಷ್ಟೇ ಅಲ್ಲ ಈಗ, ಹಾಗೆ ಏನು ಕಾಯಿಲೆ ಇರಲಿಲ್ಲ ನನಗೆ. ಈಗ ಇನ್ನು ಮುಂದೆ ಎಲ್ಲ ಆಪ್ರೇಷನ್ ಆಗುವಾಗ ಬಿ ಪಿ ಶುಗರ್ ಎಲ್ಲ ಇದ್ದರೆ ಆಪ್ರೇಷನ್ ಆಗುವಾಗ ಸಮಸ್ಯೆ ಆಗ್ತದಲ್ಲ, ಅದಕ್ಕೋಸ್ಕರ ಎಲ್ಲರ ಮಾತು ಕೇಳಿ ಸೀದಾ ಹೋಗಿ ಆಪ್ರೇಷನ್ ಮಾಡಿಸಿಕೊಂಡದ್ದು ನಾನು. ಇಲ್ಲದ್ರೆ ಹಾಗೆ ಇರ್ಬೋದಿತ್ತು, ನನಗೆ ಬೇರೇನು ಪ್ರಾಬ್ಲಮ್ ಆಗ್ತಿರಲಿಲ್ಲ. ಮಲಗುವಾಗ ಆಚೆ ಈಚೆ ಅಡ್ಡ ಬೀಳ್ತಾ ಇತ್ತದು, ಬೇರೇನು ಪ್ರಾಬ್ಲಮ್ ಇರಲಿಲ್ಲ. ಮತ್ತು ಲಾಸ್ಟ್ ಲಾಸ್ಟ್ ಆಗುವಾಗ ನನಗೆ ಬ್ಲೀಡಿಂಗಲ್ಲಿ ಪ್ರಾಬ್ಲಮ್ ಆಯಿತು, ಎರಡು ತಿಂಗಳೆಲ್ಲ ಆಗಲೇ ಇಲ್ಲ ನಾನು, ಒಮ್ಮೆಲೆ ಆಯಿತು. ಈ ಥರ ಎಲ್ಲ ಸಮಸ್ಯೆ ಆಗ್ತಾಯಿತ್ತು. ಅದರೆಲ್ಲ ಹೆದ್ರಿ ನಾನು ಹೋಗಿ ಆಪ್ರೇಷನ್ ಮಾಡಿಸಿಕೊಂಡೆ. ಹಾಗೆ ಆಪ್ರೇಷನ್ ಆಯಿತು. ಇನ್ನು ಬೆವರದೊಂದು ಉಂಟು ನೋಡು, ಅದು ಇನ್ನು ಮಡಿಕೇರಿ ಹೋದನು ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಅನಿಸ್ತದೆ, ಯಾಕೆಂದರೆ ಅಲ್ಲಿ ತುಂಬ ಕೂಲ್ ಅಲ್ವಾ. ಒಂದು ಸಣ್ಣದಾಗಿ ಒಂದು ಸಾಂಗ್ ಹೇಳ್ತೇನೆ ನಾನು ಇದಕ್ಕೆ, ನನ್ನದೇ ಜೀವನದು.
ಯಾಕೆ ಬಂದೆ ಗರ್ಭಕೋಶದ ಗೆಡ್ಡೆಯೇ, ನಿನಗೆಲ್ಲೂ ಬೇರೆ ಜಾಗ ಇಲ್ಲವೇ? ನಿನ್ನ ಆಟಕ್ಕೆ ನನ್ನ ಅಮೂಲ್ಯವಾದ ಗರ್ಭಕೋಶ ಬಲಿಯಾಯಿತು. ನಿನ್ನ ಆಟಕ್ಕೆ ನಾನು ಈಗ ಪ್ರತಿ ಗಂಟೆಯೂ ನೋವು ಅನುಭವಿಸುತ್ತಿರುವೆ. ಕಷ್ಟ ಬಂದರೂ ಸುಖ ಬಂದರೂ ನಗು ನಗುತ್ತ ಜೀವಿಸಲೇಬೇಕು. ಈ ಜೀವನ ಮೂರು ದಿನದ ಆಟವು, ಈ ಮೂರು ದಿನದ ಮಧ್ಯೆ ಎನಿತು ನೋವು ನಲಿವಿನ ಆಟವು. ಕಷ್ಟ ಬಂದರೂ ಸುಖ ಬಂದರೂ ಜೀವಿಸಲೇಬೇಕು. ಯಾಕೆ ಬಂದೆ ಗರ್ಭಕೋಶದ ಗೆಡ್ಡೆಯೇ, ನಿನಗೆಲ್ಲೂ ಬೇರೆ ಜಾಗ ಇಲ್ಲವೇ?
ಓಕೆ, ನನ್ನ ಗರ್ಭಕೋಶದ ಗೆಡ್ಡೆದ ಬಗ್ಗೆ ಏನು ಅನಿಸಿತ್ತು ಅದರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೇನೆ. ಹೊಸ ವೀಡಿಯೋದೊಂದಿಗೆ ಬರ್ತೇನೆ. ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.